ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ಸ್ನೇಹದಲ್ಲಿ ಬಿರುಕು. ಈ ವಿಷಯದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಗಳನ್ನು ತಿಳಿಸ್ತೀನಿ. ಸಾಕಷ್ಟು ಜನ ಪಾಪ ಬಹಳ ಆತ್ಮೀಯರಾಗಿರ್ತಾರೆ, ಚಡ್ಡಿ ದೋಸ್ತ್ ಅಂತ ಕರೀತಾರೆ ಅವ್ರನ್ನ, ಅಥವಾ ಹೈಸ್ಕೂಲ್ ಮೇಟ್ ಅಥವಾ ಕಾಲೇಜ್ ಮೇಟ್, ರೂಮ್ ಮೇಟ್, ಕೆಲವೊಬ್ಬರು ಸಹೋದ್ಯೋಗದಲ್ಲಿ ಒಂದೇ ಕಡೆ ಕೆಲಸ ಮಾಡೋ ಜಾಗದಲ್ಲಿ ಪರಿಚಯ ಆಗಿರ್ತಾರೆ. ಈ ರೀತಿಯೆಲ್ಲ ತುಂಬ ಕ್ಲೋಸ್ ಆಗ್ಬಿಡ್ತಾರೆ, ಬಹಳ ಹಚ್ಕೊಂಡ್ಬಿಡ್ತಾರೆ, ಒಬ್ರನ್ನೊಬ್ರು ಬಿಟ್ಟಿಡೋಕ್ಕಾಗದೇ ಇರುವಂತಹ ಒಂದು ಅನುಭವ ಸಂಬಂಧಗಳನ್ನು ಬೆಳೆಸ್ಕೊಂಡ್ಬಿಡ್ತಾರೆ. ಬಟ್ ಇದೆಲ್ಲವೂ ಕೂಡ ನಡೆಯುತ್ತೆ ಸಹಜ. ಬಟ್ ಅದರಲ್ಲಿ ಏನಾದರೂ ಅಂತ್ಯಗೊಂಡ್ರೆ ಆ ಒಂದು ಸ್ನೇಹ ಸಂಬಂಧ ನಿಷ್ಕ್ರಿಯಗೊಳಿಸಿದ್ರೆ ಅಥವಾ ಇದ್ದಕ್ಕಿದ್ದಂಗೆ ಮೌನವಾಗ್ಬಿಟ್ರೆ ಎದುರುಗಡೆ ಇರುವಂತಹ ವೀಕ್ ಮೈಂಡ್ ಪರ್ಸ್ನಾಲಿಟಿ ಪರ್ಸನ್ ಇವರು ಖಂಡಿತವಾಗಲೂ ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಅದು ಹೆಣ್ಣಾಗಿರಬಹುದು, ಗಂಡಾಗಿರಬಹುದು, ಅದು ಯಾವುದೇ ರೀತಿ ಸಂಬಂಧಗಳೇ ಆಗಿರಬಹುದು. ಅದು ಕೇವಲ ನಮಗೆ ಸ್ನೇಹ ಮಾತ್ರ ಅಂತಲ್ಲ. ಹುಡುಗ ಹುಡುಗಿ ಲವ್ ಮಾಡ್ತಾ ಇರ್ತಾರೆ, ಒಬ್ರನ್ನೊಬ್ಬರು ಬಿಟ್ಟಾಗೂ ಕೂಡ ಹುಡುಗನೋ ಅಥವಾ ಹುಡುಗಿನೋ ಅಥವಾ ಗಂಡ ಹೆಂಡತಿ ದೂರ ಆದಾಗ ಅಥವಾ ಸ್ನೇಹಿತರು ಯಾರೋ ದೂರ ಆದಾಗ, ಅಪ್ಪ ಅಮ್ಮ ದೂರ ಆದಾಗ, ಯಾವುದೇ ಸಂಬಂಧಗಳು ದೂರ ಆದಾಗ ಕೆಲವರಿಗೆ ಸಹಿಸಿಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಕಾರಣ ಏನು ಅಂದರೆ ಬಹಳವಾಗಿ ಅವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ, ಹಚ್ಕೊಂಡ್ಬಿಟ್ಟಿರ್ತಾರೆ. ಆದ್ದರಿಂದ ಅವ್ರನ್ನ ಬಿಟ್ಟು ಇರೋದಕ್ಕಾಗೋದಿಲ್ಲ. ಯಾತಕ್ಕೋಸ್ಕರ ಜಗಳ ಮಾಡಿದ್ರಿ? ಜಗಳ ಯಾತಕ್ಕೋಸ್ಕರ ಆಗುತ್ತೆ? ಮನಸ್ತಾಪ ಯಾತಕ್ಕೋಸ್ಕರ ಉಂಟಾಗುತ್ತೆ? ಮೂಲವಾಗಿ ಅಲ್ಲಿ ಅಹಂಕಾರಕ್ಕೆ ಮೊಟ್ಟ ಮೊದಲ ಆದ್ಯತೆ ಮಾನ್ಯತೆಯನ್ನು ಕೊಟ್ಟಿರ್ತಾರೆ ಯಾರೋ ಒಬ್ಬರು, ಎದುರುಗಡೆ ಇರೋರು ಅಥವಾ ನಾವು, ನೀವು ಅಥವಾ ನಿಮ್ಮ ಸ್ನೇಹಿತರು. ಆ ಅಹಂಕಾರ ಅಲ್ಲಿ ಬಂದರೆ ಖಂಡಿತವಾಗ್ಲೂ ಯಾವುದೇ ಸಂಬಂಧಗಳು ಉಳಿಯೋದಿಲ್ಲ. ಅಧಿಕಾರ ಚಲಾಯಿಸೋದಕ್ಕೆ ಹೋಗ್ತಾರೆ, ಸ್ವತಂತ್ರವನ್ನು ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಎಲ್ಲ ಕಡೆನೂ ನಾನೇ ಗೆಲ್ಲಬೇಕು ಅನ್ನೋ ಒಂದು ನಿಬಂಧನೆಗಳನ್ನು ಇಡ್ತಾರೆ. ಆದ್ದರಿಂದ ಅಂಥ ಸ್ನೇಹಗಳು ಎಲ್ಲೂ ಉಳಿಯೋದಿಲ್ಲ. ಅದು ಗಂಡ ಹೆಂಡತಿ ಆಗಲಿ, ಮಕ್ಕಳಾಗಲಿ, ಸ್ನೇಹಿತರಾಗಲಿ, ಯಾರೇ ಆದರೂ ಪ್ರಪಂಚದಲ್ಲಿ ಖಂಡಿತವಾಗ್ಲೂ ಉಳಿಯೋದಿಲ್ಲ. ಸೊ ಅಹಂಕಾರಕ್ಕೆ ಅದು ಶತ್ರು, ಸ್ನೇಹಕ್ಕೆ ಅದು ಪರಮಶತ್ರು ಅಹಂಕಾರ. ನಾನೇ ಗೆಲ್ಲಬೇಕು, ಅವನು ಗೆಲ್ಲೋದಕ್ಕೆ ನಾನು ಬಿಡೋದಿಲ್ಲ, ನಾನು ಹೇಳ್ದಂಗೆ ನಡಿಬೇಕು, ಈ ರೀತಿ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಧಿಕಾರ ಚಲಾಯಿಸಬೇಡಿ, ಸ್ವತಂತ್ರವನ್ನು ಕಿತ್ಕೊಳ್ಬೇಡಿ. ಯಾವಾಗೆಲ್ಲ ನೀವು ಈಗ ಮಾಡ್ತೀರಾ ಆ ಸಂ ಸ್ನೇಹ ಸಂಬಂಧಗಳು ಖಂಡಿತವಾಗ್ಲೂ ಇರೋದಿಲ್ಲ. ತಪ್ಪು ಮಾಡಿದರೂ ಕೂಡ ತಪ್ಪು ಮಾಡಿಲ್ಲ ಅಂತ ವಾದ ಮಾಡ್ತೀರಾ, ನಿಮಗೆ ನೀವು ಸಮರ್ಥನೆ ಮಾಡ್ಕೊಳ್ತೀರಾ. ಅದನ್ನು ನೂರು ಜನ ತಪ್ಪು ಅಂತ ಹೇಳ್ತಾವ್ರೆ, ಆದರೆ ಇವನು ಒಪ್ಕೊಳ್ತಾ ಇಲ್ಲ, ತಪ್ಪಲ್ಲ ಅದು ಸರಿ ಅಂತ ಹೇಳ್ತಾವನೆ. ಈ ರೀತಿ ಎಲ್ಲರ ಕಣ್ಣಿಗೂ ಅದು ಕತ್ತೆ ಅಂತ ಕಾಣಿಸ್ತಾ ಇದೆ. ಲೋಕ ಕೂಡ ಅದನ್ನು ನಮಗೆ ಅ ಆ ಇ ಹೇಳ್ಕೊಟ್ಟಂತಹ ಮೊಟ್ಟ ಮೊದಲನೇ ತರಗತಿಯಲ್ಲೂ ಕೂಡ ಕತ್ತೆ ಅಂತ ಬರೆದಿರ್ತಾರೆ. ಆದರೆ ಇವನು ಇಲ್ಲ, ಅದು ಕುದುರೆ ಅಂತ ಹೇಳ್ತಾನೆ. ಕುತ್ ಕುದುರೆ ಅಲ್ಲ ಕಣೋ, ಕತ್ತೆ ಇದು ಅಂತ ಹೇಳಿದ್ರು ಕೂಡ ಇಲ್ಲ, ಅದು ಕುದುರೆ ಅಂತಲೇ ಹೇಳ್ತಾನೆ. ಯಾವಾಗ ನಾವು ಇವನಿಗೆ ವಿರುದ್ಧವಾಗಿ ಈ ರೀತಿ ಮಾಡ್ತೀರಿ? ಇವರೆಲ್ಲ ಪರಮ ಸ್ವಾರ್ಥಿಗಳು. ಆದ್ದರಿಂದ ಇಂಥವ್ರ ಜೊತೆ ಖಂಡಿತವಾಗ್ಲೂ ಬದುಕೋದಕ್ಕೆ ಸಾಧ್ಯವಿಲ್ಲ. ಇಂಥವರೆಲ್ಲ ನಿಮ್ಮಿಂದ ದೂರ ಇರೋದೇ ವಾಸಿ, ಹತ್ರ ಇರೋದಕ್ಕೆ ಖಂಡಿತವಾಗ್ಲೂ ಅವರು ಯೋಗ್ಯರಲ್ಲ, ಅರ್ಹರಲ್ಲ. ಕೆಲವರು ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯನ್ನು ಯಾಚಿಸ್ತಾರೆ, ನಂದು ತಪ್ಪಾಯಿತು ಅಂತ. ಮತ್ತೆ ಕೆಲವರು ನೀವು ಏನೇ ದೇವರೇ ಬಂದು ಹೇಳಿದ್ರು ದೇವ್ರಿಗೂ ಕೂಡ ವಾದ ಮಾಡ್ತಾರೆ, ನಾನು ತಪ್ಪು ಮಾಡಿಲ್ಲ, ನಾನು ಮಾಡಿದ್ದು ಸರಿ, ನೀನು ತಿಳ್ಕೊಂಡಿರೋದು ತಪ್ಪು, ನೀನು ನನಗೆ ವಾದ ಮಾಡ್ತಾ ಇದ್ದಿಲ್ಲ, ಇದು ತಪ್ಪು ಅಂತ ಹೇಳುವಂತಹ ತರ್ಕ ಪಂಡಿತರು, ಪರಮಸ್ವಾರ್ಥಿಗಳು, ಪರಮ ಅಜ್ಞಾನಿಗಳು ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ಜನ ಇದ್ದಾರೆ. ಆದ್ದರಿಂದ ಅವ್ರಿಗೆಲ್ಲ ವಾದ ಮಾಡಿ ಖಂಡಿತವಾಗ್ಲೂ ಗೆಲ್ಲೋದಕ್ಕಾಗೋದಿಲ್ಲ. ವಾದ ಅಂತಂದರೆ ನ್ಯಾಯಕ್ಕೋಸ್ಕರ ವಾದ ಮಾಡೋದ್ರಲ್ಲಿ ಅರ್ಥ ಇದೆ, ವಿತಂಡವಾದ ಅಂತ ಕರೀತಾರೆ. ಇಂಥವ್ರ ಹತ್ರ ಇವರೆಲ್ಲ ವಿತಂಡವಾದಿಗಳಾಗಿರೋದ್ರಿಂದ ಇಂಥವ್ರನ್ನ ಖಂಡಿತವಾಗ್ಲೂ ಗೆಲ್ಲೋದಕ್ಕಾಗೋದಿಲ್ಲ. ಇಂಥವ್ರ ಹತ್ರ ಇರೋದಕ್ಕಿಂತ ಇಲ್ಲದೇ ಇರೋದೇ ವಾಸಿ. ಆದ್ದರಿಂದ ಇಂಥವ್ರಿಂದ ದೂರ ಇದ್ಬಿಡಿ. ಯಾರೇ ಆದರೂ ಪರವಾಗಿಲ್ಲ, ಅವನ ಗಂಡ ಆಗಲಿ, ಹೆಂಡತಿ ಆಗಲಿ, ಅಪ್ಪ ಅಮ್ಮ ಆಗಿರಲಿ, ಸ್ನೇಹಿತರಾಗಿರಲಿ, ನೆರೆಹೊರೆಯವರು, ಬಂಧು ಬಳಗದವರು, ಯಾರೇ ಆದರೂ ವಿತಂಡವಾದ ಮಾಡೋರು ಖಂಡಿತವಾಗಲೂ ಈ ಭೂಮಂಡಲದಲ್ಲಿ ಇರೋದಕ್ಕೆ ಯೋಗ್ಯರೇ ಅಲ್ಲ. ಆದರೆ ಕೆಲವರು ಈ ರೀತಿ ಇದ್ದೇ ಇರ್ತಾರೆ, ನಾನು ತಪ್ಪು ಮಾಡಿಲ್ಲ, ನಾನು ಮಾಡಿದ್ದೆ ಸರಿ, ಮೀಸೆ ತಿರುಗಿಸ್ತಾರೆ, ಕೊಂಬುಗಳನ್ನು ಬೆಳೆಸ್ಕೊಳ್ತಾರೆ, ವಿಚಿತ್ರ ವಿಚಿತ್ರವಾಗಿ ಆಡ್ತಾರೆ. ಅವನು ಏನಾದರೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅವನ ಬಾಯಲ್ಲಿ ಬಂದ್ಬಿಡ್ಲಿ, ಎಲ್ರಿಗೂ ಅದು ತಪ್ಪು ಅಂತ ಕಾಣಿಸ್ತಾ ಇದೆ, ಆದರೆ ಅವನು ಅದನ್ನು ತಪ್ಪು ಅಂತ ಒಪ್ಕೊಳ್ಳೋದಿಲ್ಲ. ಅದು ಅವನು ವಾದ ಮಾಡ್ತಾವನೆ, ನಾನು ಮಾಡಿದ್ದೆ ಸರಿ, ನಾನು ಹೇಳಿದ್ದೆ ಸರಿ, ನಂದೇ ರೈಟು, ನಿಮ್ಮದು ರಾಂಗು, ನಾನು ಒಳ್ಳೆಯವನು, ನೀವು ಕೆಟ್ಟವರು. ಈ ರೀತಿ ಕೆಲವರು ಕುಟುಂಬದಲ್ಲಿ, ಕೆಲವರು ಸ್ನೇಹ ವರ್ಗದಲ್ಲಿ, ಕೆಲವರು ಸಮಾಜದಲ್ಲಿ ಇರ್ತಾರೆ. ದಯಮಾಡಿ ಇಂಥವ್ರಿಗೆ ಅವ್ರ ಜೊತೆ ಬಾಯಿಗೆ ಬಾಯಿ ಕೊಟ್ಟು ಅವ್ರ ಜೊತೆ ಕತ್ತಿನ ಪಟ್ಟೆ ಹಿಡ್ಕೊಂಡು ಯುದ್ಧ ಮಾಡೋದಾಗಲಿ, ಜಗಳ ಮಾಡೋದಾಗಲಿ ಖಂಡಿತವಾಗ್ಲೂ ಯಾವುದೂ ಉಪಯೋಗಕ್ಕೆ ಬರಲ್ಲ. ಇಂಥವರೆಲ್ಲ ಪರಮ ಪಾಪಿಗಳು. ಆದ್ದರಿಂದ ಅಂಥವ್ರನ್ನ ಬಿಟ್ಬಿಡಿ. ಬಿಟ್ಬಿಟ್ಟು ನೀವು ಚೆನ್ನಾಗಿ ಯೋಚನೆ ಮಾಡಿ, ಪ್ರಸ್ತುತ ಸ್ಥಿತಿಯಲ್ಲಿ ನಿಮ್ಮ ಬಳಿ ಯಾವ ಯಾವ ವ್ಯಕ್ತಿಗಳಿದ್ದಾರೆ, ವಸ್ತುಗಳಿವೆ, ವಿಚಾರಗಳಿವೆ, ಇದೆಲ್ಲವೂ ಕೂಡ ನಿಮ್ಮ ಅತ್ಯವಶ್ಯಕತೆಗಳನ್ನು, ಅವಶ್ಯಕತೆಗಳನ್ನು ಪೂರೈಸೋಕ್ಕೋಸ್ಕರ ಇದ್ದಾವೆ. ಏನೇನು ನಿಮ್ಮ ಬಳಿ ಇಲ್ಲ ಅದೆಲ್ಲವೂ ನಿಮಗೆ ಅನಾವಶ್ಯಕ. ಆದ್ದರಿಂದ ಅದು ನಿಮಗೆ ಸಿಕ್ಕಿಲ್ಲ. ಆತನ ನಿಮ್ಮ ಒಂದು ಋಣ ಇಲ್ಲಿವರೆಗೂ ಮಾತ್ರ ಇತ್ತು. ಈ ನಂತರ ಬೇರೆಯವರು ಬರ್ತಾರೆ, ಅದಕ್ಕಿಂತ ಅತ್ಯದ್ಭುತವಾಗಿರೋರು ಬರ್ತಾರೆ. ಆದ್ದರಿಂದ ನೀವೊಂದು ಥಿಂಕ್ ಮಾಡಿ, ಯಾವುದೇ ವ್ಯಕ್ತಿ ಇವತ್ತು ನಿಮ್ಮ ಜೊತೆಲಿ ಇದ್ದ ಇದ್ದಾರೆ, ಇವರೆಲ್ಲ ಹುಟ್ಟಿದಾಗ್ಲಿಂದಾನೇ ಬಂದ್ರ ನಿಮ್ಮ ಜೊತೆಗೆ? ಖಂಡಿತವಾಗ್ಲಿಲ್ಲ. ಹುಟ್ಟಿದಾಗ ಅಪ್ಪ ಅಮ್ಮ ಒಡ ಹುಟ್ಟಿದವರು ಇರ್ತಾರೆ. ನಾನು ಹುಟ್ಟಿದ ನಂತರ ಕಿರಿಯರಾಗಿ ನಮ್ಮ ತಂದೆ ತಾಯಿ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುತ್ತಾರೆ.
ಸೊ ಅದಾದಮೇಲೆ ಸಾಮಾಜಿಕವಾಗಿ ನಾವು ನೆರೆಹೊರೆಯವ್ರ ಪರಿಚಯ ಆಗ್ತಾರೆ. ಬಾಲ್ಯದಲ್ಲಿ ಸ್ನೇಹಿತರು ಬೇರೆ ಇರ್ತಾರೆ, ಶಾಲಾ ಕಾಲೇಜ್ಗೆ ಹೋದ್ಮೇಲೆ ಬೇರೆಯವ್ರು ಆಗ್ತಾರೆ, ಡಿಗ್ರಿಗೆ ಹೋದ್ಮೇಲೆ ಬೇರೆಯವ್ರು ಆಗ್ತಾರೆ, ಹೊರದೇಶಕ್ಕೆ ಹೋದರೆ ಹೊರ ರಾಜ್ಯಕ್ಕೆ ಹೋದರೆ ಬೇರೆಯವ್ರು ಆಗ್ತಾರೆ, ಕೆಲಸ ಮಾಡಬೇಕಾದ್ರೆ ಬೇರೆಯವ್ರು ಆಗ್ತಾರೆ. ಆ ರೀತಿ ಹಲವಾರು ಜನ ನಮ್ಮ ಜೀವನದಲ್ಲಿ ಬರ್ತಾನೆ ಇರ್ತಾರೆ, ಹಲವಾರು ಜನ ನಮ್ಮ ಜೀವನದಿಂದ ಹೋಗ್ತಾನೆ ಇರ್ತಾರೆ. ಬರೋರಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ, ಹೋಗೋರಿಗೆ tata bye bye good bye ಅಂತ ಹೇಳಿ ಕಳಿಸ್ಬಿಡಿ. ನಿಮ್ಮ ನಿಮ್ಮ ಋಣ ಎಷ್ಟೆಷ್ಟು ದಿನಗಳು ತಂದೆ ತಾಯಿಗಳ ಹತ್ರ ಇರಬೇಕು ಅಷ್ಟು ದಿನ ಮಾತ್ರ ನೀವು ಇರೋದಕ್ಕೆ ಸಾಧ್ಯ. ಶಾಶ್ವತವಾಗಿ ಕಡೆ ಉಸಿರೋರ್ಗು ಇರೋಕ್ಕೆ ಸಾಧ್ಯ ಇಲ್ಲ. ಹೆಂಡತಿನೇ ಆಗಲಿ, ಮಕ್ಕಳೇ ಆಗಲಿ, ಸ್ನೇಹಿತರೇ ಆಗಲಿ, ಯಾವುದೇ ಸ್ಥಾನಮಾನಗಳಾಗಲಿ, ಯಾವುದೇ ಕೆಲಸ ಕಾರ್ಯಗಳಾಗಲಿ, ಪ್ರತಿಯೊಂದು ಅಷ್ಟೇ ಅದರ ಋಣಾನುಬಂಧ ಇದ್ದಾಗ ಮಾತ್ರ ಅಷ್ಟು ಕ್ಷಣಗಳು, ಅಷ್ಟು ನಿಮಿಷಗಳು ಅಥವಾ ಅಷ್ಟು ಗಂಟೆಗಳು, ಹೆಚ್ಚಂದ್ರೆ ಅದಕ್ಕಿಂತ ಅಷ್ಟು ದಿನಗಳು, ಅಷ್ಟು ವಾರಗಳು, ಅಷ್ಟು ತಿಂಗಳುಗಳು, ಅಷ್ಟು ವರ್ಷಗಳು ಮಾತ್ರ ನಮ್ಮೊಂದಿಗೆ ಅವ್ರು ಇರ್ತಾರೆ ಹೊರತು ಅದಕ್ಕೋಸ್ಕರ ನೀವು ಕೊರಗೋದ್ರಲ್ಲಿ ಮೊರಗೋದ್ರಲ್ಲಿ ಅರ್ಥನೇ ಇಲ್ಲ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೇ ಇರೋಂತಹ ಸ್ನೇಹಿತರು ಅಥವಾ ಸ್ನೇಹ ಸಂಬಂಧ ಯಾತಕ್ಕೋಸ್ಕರ ಬೇಕು? ಅರ್ಥ ಮಾಡಿಸಿದ್ರೆ ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಬಟ್ ಅರ್ಥ ಮಾಡಿಸಿದ್ರು ಅರ್ಥ ಮಾಡ್ಕೊಳ್ಳದೇ ಇರೋವಂಥ ಎಷ್ಟೋ ಜನ ಇರ್ತಾರೆ. ಇಂಥವ್ರಿಗೆ ಖಂಡಿತವಾಗ್ಲೂ ನಾವು ಕೊರಗೋದ್ರಲ್ಲಿ ಮರಗೋದ್ರಲ್ಲಿ ಅರ್ಥ ಇಲ್ಲ. ಅವರೆಲ್ಲ ಪರಮ ಪಾಪಿಗಳು. ಅವ್ರಿಗೋಸ್ಕರ ನೀವೇನಾದರೂ ಹತ್ತರೆ, ನೀವೇನಾದರೂ ಹರ್ಟ್ ಮಾಡಿಕೊಂಡ್ರೆ ಹೃದಯನ, ನಿಮಗೇನಾದರೂ ನೀವು ಕೊರಗಿದ್ರೆ ಮರಗಿದ್ರೆ ಖಂಡಿತವಾಗ್ಲೂ ನಿಮಗೆ ಅನಾರೋಗ್ಯ ಬಂದು ಬಡ್ಕೊಳ್ಳುತ್ತೆ. ಅವ್ರು ಅತ್ಯದ್ಭುತವಾಗಿರ್ತಾರೆ. ನಿಮ್ಮನ್ನು ನೋಯಿಸಿದವರು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದವರು ಅತ್ಯದ್ಭುತವಾಗಿ ಬದುಕ್ತಾರೆ. ಅವರ ಒಂದು ಅನಾರೋಗ್ಯವನ್ನು ನೀವು ತಗೊಳ್ತೀರಾ ಕೊರಗೋದ್ರ ಮುಖಾಂತರ, ಸೊರಗೋದ್ರ ಮುಖಾಂತರ. ಆದ್ದರಿಂದ ದಯಮಾಡಿ ಆ ರೀತಿ ಮಾಡಬೇಡಿ. ಒಬ್ಬ ವ್ಯಕ್ತಿ ಸತ್ತಾಗ ನಮಗೆ ದುಃಖ ಆಗುತ್ತೆ, ಅಳ್ತೀರಿ, ಗೋಳಾಡ್ತೀರಿ, ಕಿರ್ಚಾಡ್ತೀರಿ, ಎದೆ ಮೇಲೆ ಎದೆ ಹೊಡ್ಕೊಂಡು ಬಡ್ಕೊಳ್ತೀರಿ. ಅದೆಲ್ಲವೂ ಕ್ಷಣಿಕ ಕಾಲ ಅಷ್ಟೆ. ಒಂದು ಗಂಟೆ ಅಳಬಹುದು, ಅರ್ಧ ದಿವಸ ಅಳಬಹುದು, ಒಂದು ದಿವಸ ಅಳಬಹುದು, ಇನ್ನೂ ನೆನೆಸ್ಕೊಂಡು ಹಂಗೆಲ್ಲ ಒಂದು ವಾರ ಅಳಬಹುದು. ಅದಾದ ನಂತರ ತಗೊಂಡೋಗಿ ಸುಟ್ಟಾಕ್ಬಿಟ್ಟಿರ್ತೀರ, ಇಲ್ಲ ತಗೊಂಡೋಗಿ ಗುಳಿಗೆ ಹಾಕ್ಬಿಟ್ಟಿರ್ತೀರ. ನೀವೇನೇ ಮಾಡಿದ್ರು ಮತ್ತೆ ತಿರ್ಗಿ ಅವರನ್ನು ವಾಪಸ್ ಪಡ್ಕೊಳ್ಳೋದಿಲ್ಲ. ಅವರು ಸತ್ರು ಅಂತ ನಿಮ್ಮ ಪಾಲಿಗೆ ಸತ್ರು. ಅದನ್ನು ನೀವು ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀರೋ ಅದೇ ರೀತಿ ನಿಮ್ಮ ಒಂದು ಜೀವನದಿಂದ ಹೊರಗೋದಂತಹ ಸ್ನೇಹಿತರು, ಯಾವುದೇ ಸಂಬಂಧಗಳಲ್ಲಿ ಇದ್ದಂಥವರು ನಿಮ್ಮನ್ನು ಬಿಟ್ಟು ಹೋದಾಗ ಸತ್ರು ಅಂತ ಅಂದ್ಕೊಂಬಿಡಿ, ಖಂಡಿತವಾಗ್ಲೂ ನಿಮಗೆ ದುಃಖ ಆಗೋದಿಲ್ಲ. ಅಕಸ್ಮಾತ್ ದುಃಖ ಆದರೂ ಕೂಡ ಒಂದು ದಿವಸ ಪೂರ್ತಿ ಹತ್ಬಿಡಿ. ಸೊ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರು ಎಲ್ಲೇ ಹೋದರೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಗೆ ಸತ್ತೋರಿಗೆ ನಾವು ಶಾಂತಿಯನ್ನು ಕೋರ್ತೀರಿ, ಅದೇ ರೀತಿ ನಿಮ್ಮ ಸ್ನೇಹ ಸಂಬಂಧವನ್ನು ತೊರೆದು ಹೋದಂಥವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಅವ್ರಿಗೆ ಆರೈಸಿ.
ಆಶೀರ್ವದಿಸಿ. ಖಂಡಿತವಾಗಲೂ ನೀವು ಆ ದುಃಖದಿಂದ ಪಾರಾಗೋದಕ್ಕೆ ಈ ಅತ್ಯದ್ಭುತವಾದ ಸೂತ್ರಗಳನ್ನು ನೀವೆಲ್ಲರೂ ಅಳವಡಿಸ್ಕೊಳ್ಳಿ. ದಿನನಿತ್ಯ ಸಂಜೆ ಏಳು ಗಂಟೆಗೆ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮದಲ್ಲಿ ನೀವು ಕೇಳುವಂತಹ ಪ್ರಶ್ನೆಗಳನ್ನು ದಿನಕ್ಕೊಂದು ವಿಷಯವಾಗಿ ಆ ವಿಷಯದ ಬಗ್ಗೆ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬಿಡಿಸಿ ಬಿಡಿಸಿ ಸಂಕ್ಷಿಪ್ತವಾಗಿ ಉದಾಹರಣೆ ಮೂಲಕ ವಿವರಣೆಗಳನ್ನು ಕೊಡ್ತಾ ಇರ್ತೀನಿ. ಸೊ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರಗಳನ್ನು ಕೊಟ್ಟು ಭವಿಷ್ಯದಲ್ಲಿ ನಿಮ್ಮ ಯಶಸ್ಸು ಕೀರ್ತಿಗೆ, ಗುರಿ ಸಾಧನೆಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿಮಗೆ ಸಿಕ್ಕುತ್ತೆ. ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರೇ, ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು.